ಬೀಗ್ರು ಬಂದ್ರಿ ಈಗ. ನಾವು ಚಾಕ್ ಎರಡು ಕಡೆ ಚಾಕ್ ಇಟ್ಟಿವ್ರಿ ಈಗ. ಆರ್ಯ ಪತಿಲಿ ಬಚ್ಚಾಕತ್ತಾಳ್ರಿ. ಇದೆಲ್ಲ ನಮ್ಮ ಅಮ್ಮಾರ ಆಡಿದ ತೊಟ್ಲ ಅಂತ ನೋಡ್ರಿಪ್ಪ ಇದು, ಹೌದಾ? ಹ್ಞೂ, ಈಗ ಮತ್ತೆ ಹೊಳ್ಳಿ ನಿಮ್ಮ ಮಕ್ಳಿಗೆ ಬಂದ್ವ ಈಗ. ನೀವೆಲ್ಲಾರ ಆಡಿ ಇಲ್ಲೇ ಇದ್ದದ ಈಗಿದು? ಹೌದು, ನಾ ಯಾರ್ದಾರ ಕಡೆ ಸೋಮದಾರ ತೊಟ್ಲ ಅಂತ ಮಾಡಿ ನಾನು. ಹೌದನ? ಹ್ಞೂ, ನೋಡಿ ಎಷ್ಟು ಗಟ್ಟಿಮುಟ್ಟೈತೆ ನೋಡಿ ಇನ್ನದು, ಏನೇನಾಗಿಲ್ಲ. ಹ್ಞೂ, ಏನಾಗಂಗಿಲ್ಲ ರೀ ಮೊದ್ಲಿನ ಸಾಮಾನ. ಈಗ ನಮ್ಮ ರಜನ್ ಮಗಳದ್ದು ಹೆಸರಿಡೋ ಕಾರ್ಯಕ್ರಮ ರೀ ಈಗ. ತೂಗ್ಬೇಡ.
ಏನ್ ಮಮ್ಮಿ, ಸಬ್ಸ್ಕ್ರೈಬರ್ ಸಿಕ್ಕ್ರೆ?
ಹ್ಞೂ, ಅಯ್ಯ, ಇಲ್ಲಿ ಹತ್ತಿ ಮುದ್ರಾಗೂ ಭಾಳ ಸಬ್ಸ್ಕ್ರೈಬರ್ ಅದಾರಮ್ಮ ನಮಗ.
गाइस, इनको सब्सक्राइब करो, सपोर्ट करो।
Thank you.
Vlog देखते हैं हमें।
ನೋಡ್ರಿ, ಸಪೋರ್ಟ್ ಮಾಡ್ಬೇಕಂತ್ರಿ ನಮ್ಗ, ಸಬ್ಸ್ಕ್ರೈಬ್ ಮಾಡ್ಕೋಬೇಕಂತ್ರಿ ನಮ್ಗ್ರಿ. ನೋಡ್ರಿ, ಇಷ್ಟೆಲ್ಲ ನಾವು ಸಪೋರ್ಟ್ ಐತೆ ಅಂತಂದಾಗ ನಾವು ಬೆಳೆಯೋದೇನು ಭಾಳ ದಿನ ಉಳ್ದಿಲ್ಲ ರೀ. ನಿಮ್ಮೆಲ್ಲರ ಸಪೋರ್ಟ್ ಹಿಂಗೈತಲ್ರಿ, ಖುಷಿ ಆಯ್ತು. ನಮ್ಮ ಸುಲ್ತಾನ ನೋಡಿ ಬಂದಾರಿ ಅವ್ರು, ಅಯ್ಯೋ, ಇವ್ರು ಬಂದಿರ್ಬೇಕು ಅಂತ ಹೇಳಂತ.
ನಾವು ಸುಲ್ತಾನ್ಗೆ ಒದ್ರಾಕತ್ತಿದ್ರಿ, ಇವ್ರು ಕರ್ಕೊಂಡ್ ಬಂದಾರ್ರಿ.
ಅಯ್ಯೋ, ಚಲೋ ಆತಲ್ರಿ. ಆರಾಮಿದ್ರಲ್ಲ? ಆರಾಮಿದ್ರಿ ನೀವು? ನಮ್ಮ ರಜಾ ಅತ್ತಿಯವ್ರು ಬಂದ್ರಿ, ಬೆಳಗ್ಲಿಂತ ಬಂದ್ರು ನೋಡ್ರಿ ಅವ್ರು ಭಾವರಿ ಅವರು. ಆರಾಮದ್ರಿ ಭಯ್ಯ? ಅವ್ರಿಗೆ ಎಷ್ಟು ಖುಷಿ ಆಗೈತೆ ನೋಡ್ರಿ ನಿಮ್ಮನ್ನ ಭೇಟಿಯಾಗಿ, ನಮಗೂ ಅಷ್ಟ ಖುಷಿ ಆಗೈತೆ ನೋಡ್ರಿ ನಿಮ್ಮನ್ನ ನೋಡ್ರಿ. ಆರಾಮದ್ರಿ ಮಾ?
अब हमारे अम्मी को जाकर बोलते हैं।
ಹಾಂ, ಬೋಲಮ್ಮ ಬೋಲೋ. ಹಾಂ ಹಾಂ ಬರ್ರಿ ಹುಬ್ಳಿಗೊಮ್ಮೆ.
ಖುಷಿ ಆಯ್ತು ನಮಗೂ ಮೀಟ್.
मेरा नकाब भी काट छोड़।
ಹಾಂ, ಅಯ್ಯೋ ಕಾಡ್ ಚೋಡಮ್ಮ ಬಿ ತಗದ್ ಬಾರ್ಮ ಅಂತ ಹೇಳಿದೆ ನಾ ಮೊದ್ಲ ನಿನಗ.
नहीं जी, बाद में डिलीट कर बोला नहीं आता भी वो।
ಹಾಂ ಹಾಂ, ನೈ
नहीं रखो कभी डिलीट।
डिलीट करो जी, नहीं हमारा अब्बा।
नहीं, मुझे मालूम ना था तुम्हें आई था नहीं का आराम था घर कैसे सुना।
अच्छा वाले, अच्छा वाले. हाँ भी एक बार आया कहता घर को जाकर आते हैं
हाँ
तुम्हें आना चाहिए देखो भी।
वही ಬರ್ತೀವಿ ಮಾ, ಬರ್ತೀವಿ ತಗೋ.
आते हैं।
ಹಾಂ, ಬರ್ತೀವಿ ಬರ್ತೀವಿ, ಬಾಯ್ ರೀ. ಹ್ಞೂ, ಉರ್ಸೈತೇನ್ರಿ? ಬರ್ತೀವಿ ತಗೋರಿ, ಬರ್ತೀವಿ. ನೋಡ್ತೀನಿ, ಟೈಮ್ ಸಿಕ್ತಂದ್ರ ಬರ್ತೀನಿ, ಇಲ್ಲ ತಂದ್ರ
नंबर दो
नहीं, वो पेन
ನೆಕ್ಸ್ಟ್ ಟೈಮ್ ಬರ್ತೀವಿ ಅಂತ. ಹೌದ್ರಿ? ಹ್ಞೂ ಹ್ಞೂ, ನೋಡ್ತೀನಿ ತಗೋರಿ.
तुम्हें यही कहना कि गुरु पूछेगा तो देते हो ना नंबर।
हमें।
ಹಾಂ, ಇಲ್ಲೆಲ್ಲ ಬೀಗರು ಬಂದಾರ ನೋಡ್ರಿಪ್ಪ. ಅವ್ರು ನಮ್ಮ ವಿಡಿಯೋ ನೋಡ್ತಾರಂತ್ರಿ. ಬರೋದ್ರಾಗ ಹೇಳಿದ್ರಿ ಇವ್ರು ನಮ್ದು. ಏನ್ ಮಾ ನಿನ್ನ ಹೆಸರು? ನೂರ್ಜಾನ? ಆರಾಮಿದ್ರ್ಯಾ?
ಐ ನೋಡಿರ್ತೇವ್ರಿ ನಾವು ಆವಾಗಾಗ ಇದ್ರಾಗ ಕೊಡು.
ಹಾಂ ಹಾಂ, ನೀವೆಲ್ಲಾರು ನೋಡಬೇಕ್ರಿ ಮತ್ರಿ. ನೀವು ನೋಡ್ಲ ಅಂತ ಹೇಳಿದ್ರಿ. ಮೂರ್ ಮಂದಿ ಅಕ್ಕಂಗ್ಯಾರ, ನೀವು ನೋಡ್ಬೇಕ ನಮ್ಮ.
ಮೂರ್ ಮಂದಿ ಇಲ್ಲೇ ಇದೇವ್ ನೋಡ್ರಿ.
ಹಾ, ಅವ್ರೊಬ್ರಿ, ಇವ್ರೊಬ್ರು, ನಮ್ಮ ರಜಾರ ಅತ್ತಿಯರೊಬ್ರಿ. ಅಷ್ಟ್ರು ಮೂರ್ ಮಂದಿ ಅತ್ತಿಯರ್ ನೋಡ್ರಿ ಇವ್ರು. ಅಪ್ಸ ಓಯ್, ಆರಾಮದಿಯ? ನಮ್ ರಜಾರ್ ಮಗಳು ನೋಡ್ರಿ ಎಷ್ಟು ಹತ್ರ ಈಗ ಅಲೈನಾ. ಹಾ, ಇಬ್ರು ಅಲ್ಲೇ ಇರ್ತಾರಲ್ರಿ ಅವ್ರ ಅವನ್ ಬಿಟ್ಟು, ಅವ್ರ ಅವನ್ ಬಿಟ್ಟು ಅಲ್ಲೇ ಇರ್ತಾರಲ್ರಿ ಅವ್ರು, ಅವ್ರ ದಾದಿ ಕಡೆ. ಹ್ಮ್, ಅಯ್ಯೋ ನೋಡ್ರಿ, ಸುಮ್ನೆ ಇರ್ತಾರಮ್ಮ ಅವ್ರು. ಆರ್ಯಮ್ಮ, ಸುಮ್ನೆ ಇರ್ತಾರ ಹುಡುಗರು ಅಷ್ಟ್ರ ಅವ್ರು ನಿಮ್ ಕಡೆ ನೋಡ್ರಿಪ್ಪ.
ಸುಮ್ಕ ಇದ್ರು ನೋಡಮ್ಮ.
ಅವ್ರ ದಾದಿ ಇದ್ರೆ ಯಾರು ಬೇಡ್ರಿ ಹಂಗಾದ್ರ ಅವ್ರಿಗೆ.
ದಾದಿ ದಾದಾ ಅವ್ರ ದಾದಿ ದಾದಾ ಇದ್ರೆ ಸುಮ್ಮನೆ ಇರ್ತಾರ್ರಿ.
ನೋಡ ಹೆಂಗಿರ್ತಾರ ಅವ್ರು. ಚಲೋ ಬಿಡುವ.
ದಾದಿ ದಾದಾ ಇದ್ರೆ ಯಾರು ಬೇಡ ಅವ್ರಿಗೆ.
ಬಾಬಾ ಬಂದಿಲ್ಲ ಅಮ್ಮ? ಅಯ್ಯೋ, ಬಾಬನ್ ಬಿಟ್ಟು ಬಂದ್ರ ನೀವು? ಕರ್ಕೊಂಡ್ ಬರ್ಬೇಕಿಲ್ರಿ ಏನ್ರಿ ನೀವು?
ಆತಾಗ ಎರಡು ಹಾಕ್ಬಿಡಕ್ಕೆ ಮಾತಾಡಿ. ಅಕ್ಕ ಹಾಕಿ ಹಾಕಿ ಹಾಂ, ಇದನ್ನ ನೀಟಿಗೆ ತಗೋ. ಹ್ಞೂ, ಯಾವ ನಾಲ್ಕು ಹಂಗೆ ಮಾಡ್ತಾರೆ. ಇಲ್ಲ.
ತಟ್ಲ ನೋಡ್ರಿ, ಅಲಂಕಾರ ಮಾಡಿದ್ವಿ ನಾವು ಹೂ ಹಾಕಿ.
डालो माವು.
ಮುಳ್ಳುಗಳದಾವ ನೋಡಿ. ಹಾಂ, ಈ ಕಡೆ ಒಂದು, ಆ ಕಡೆ ಒಂದು, ನಾಲ್ಕು ಇದಕ್ಕೆ ಹಗ್ಗದ ಕಡೆ. ನಿಮ್ಮ ಅವ್ವ ತಗೊಂಬಂದು ಚಿಲ್ಲಾಕ ನಿಮ್ಮ ಅತ್ತಿಯರು. ಚಂದ ಐತಿ ನೋಡು, ಡಿಸ್ಟಂಪರ್ ಕಲರಿಂದ ಮಸ್ತ್ ಕಲರ್ ಐತಿ. ಕೊಡ್ಮ ನಮ್ಮ ತೊಟ್ಲಕ್ಕೆ ಹಾಕನ್ರಿ ಹೆಂಗಿರಿ. ದೊಡ್ಡಮ್ಮಂದು ಕೊಡ್ರಿ. ತಂಬ.
ನಮ್ಮ ಚಡ್ಡಿ ಸತಿ ಇಟ್ಕೊಂತ.
ನಿಮ್ಮ ಚಡ್ಡಿ ಸಹಿತ ಇಷ್ಟು ಕಳ್ಸ ಹುಡುಗಿಗೆ. ನೋಡ್ರಿ, ಅಂಗಿ ಹೆಂಗೆ ಹಾಕ್ತಾರೆ ತೊಟ್ಲಿಕ್ಕೆಲ್ಲ. ಸಾಕ್ಸದವ.
ಹಾಕ್ರಿ ತೊಟ್ಲಕ್ಕ ಹಾಕ್ರಿ.
ನೋಡು.
ಇವು ನಮ್ಮ ಅತ್ತಿ ತಗೊಂಬಂದಿ.
ಇದು ನಮ್ಮ ಸಣ್ಣಮ್ಮ ಇದು. ಇದು ದೊಡ್ಡಮ್ಮ ತಗೊಂಬಂದನ್ರಿ? ಇದು ದೊಡ್ಡಮ್ಮ ತಗೊಂಬಂದ್. ರಜೆಯಾಗ ಇದು ತಗೋರಿ. ಸಣ್ಣಮ್ಮ ತಗೊಂಬಂದ್ ನೋಡ್ರಿ. ಇದು ರಜೆಯಾಗ ರಜೆಯಾರ ಮನೆಯವ್ರಿಗೆ. ಇದು ನಮ್ಮ ದೊಡ್ಡಮ್ಮ ತಗೊಂಬಂದ್ ರಜೆಯಾಗ. ಎಲ್ಲ ರಜೆ.
ಅಲ್ಲೊಳಗದ.
ರಜಿಯಾ? ಈಗ ಮೊದಲು ನಮ್ಮ ಯಾಸ್ಮಿನ್ಗ ಕುಂದ್ರಸೋದ್ರಿ ಈಗ. ಹಿಂದಕ್ಕೆ ಸರ್ ಸಾಕು. ಇಲ್ಲ ಬಿಚ್ಚ ಹಾಕ್ತೇನೆ, ಬೇಡ, ಅಷ್ಟ ಇರ್ಲಿ. ಹಾಂ, ಅಷ್ಟ ಇರ್ಲಿ.
ಇಲ್ರಿ, ಗದ್ದಕ್ಕೆ ಹಚ್ಚಕ.
ಕಾಲ್ ಕೆಳಗೆ ಬಿಡ್ಕೊಂಡ್ ಕುಂದ್ರಾಕ ಬರೈತಿ.
ಇದು ಅರ್ಧಲ್ಲಿ ಆಕತ್ವಿ.
ಇಲ್ಲೇ ಮುಂದೆ ಒಂದ್ ಕುರ್ಚಿ ಹಾಕಿ ಕುಂದ್ರಿಸ್ಬಿಡ್ರಿ.
ಇಲ್ಲೇ.
ಇಲ್ಲೇ ಒಂದ್ ಕುರ್ಚಿ ಹಾಕಿ ಆ ಕಡೆ ಸರಿ, ಸೈಡ್ ಸರಿ ಹಿಂಗೆ.
ಅಡ್ದೊಲಿ ಐತಿ ಅಂತ್ರಿಲ್ಲ, ಅಡ್ದೊಲಿ.
ತೊಲಿ ಐತ್ರಿ ಮ್ಯಾಲೆ.
ಹ್ಞೂ ಹ್ಞೂ ಈಗ ನಮ್ಮ ಯಾಸ್ಮಿನಿಗೆ ಎಬ್ಸಿದಿರಪ್ಪ. ಈಗ ನಮ್ಮ ರಜಾನ್ ಮಗದ್ರಿ ಈಗ ಮತ್ತೆ ನೆಕ್ಸ್ಟ್ ಇವತ್ತು ಡಬಲ್ ಫಂಕ್ಷನ್ ಇವತ್ತು.
ಪಾಪ देखा.
ಈಗ ರಜಾನ್ ಮಗಳ ಹೆಸರು ಇಡೋದ್ರಿ ಈಗ.
ಜೋ ಜೋ ಕಂದ ತೂಗಿರಿ ಬಂದ.
ಸುಮ್ಮನೆ ನೀನು ಪಡಸ್ಬೇಡ ಅವ್ರಿಗೆ.
ತೂಗಿರಿ ಬಂದ, ಜೋ ಜೋ ಕಂದ ತೂಗಿರಿ ಬಂದ, ಜೋ ಜೋ ಕಂದ ತೂಗಿರಿ ಬಂದ. ಶಾವಂತಿ ವನದಾಗ ಶಾಣರ ತೊಟ್ಟಿಲ ಕಟ್ಟಿ, ಶಾವಂತಿ ವನದಾಗ ಶಾಣರ ತೊಟ್ಟಿಲ ಕಟ್ಟಿ, ಜಗುಬಾರೆ ಸುಂದರಿ ನಂದ ಕುಮಾರಿ, ಜೋ ಜೋ ಕಂದ ತೂಗಿರಿ ಬಂದ, ಜೋ ಜೋ ಕಂದ ತೂಗಿರಿ ಬಂದ. ಮಲ್ಲಿಗೆ ವನದಾಗ ನಲ್ಲೆರ ತೊಟ್ಟಿಲ ಕಟ್ಟಿ, ಮಲ್ಲಿಗೆ ವನದಾಗ ನಲ್ಲೆರ ತೊಟ್ಟಿಲ ಕಟ್ಟಿ, ಜಗುಬಾರೆ ಸುಂದರಿ ನಂದ ಕುಮಾರಿ, ಜೋ ಜೋ ಕಂದ.
ಹೇಳ್ರಿ ಹೇಳ್ರಿ.
ಕಂದ ತೂಗಿರಿ ಬಂದ. ದಡ್ಲಿಯ ವನದಾಗ ದೊಡ್ಡರ ತೊಟ್ಟಿಲ ಕಟ್ಟಿ, ದಡ್ಲಿಯ ವನದಾಗ ದೊಡ್ಡರ ತೊಟ್ಟಿಲ ಕಟ್ಟಿ, ಜಗುಬಾರೆ ಸುಂದರಿ ನಂದ ಕುಮಾರಿ, ಜೋ ಜೋ ಕಂದ ತೂಗಿರಿ ಬಂದ, ಜೋ ಜೋ ಕಂದ ತೂಗಿರಿ ಬಂದ. ಬಾಳಿಯ ವನದಾಗ ಬಾಲರ ತೊಟ್ಟಿಲ ಕಟ್ಟಿ, ಬಾಳಿಯ ವನದಾಗ ಬಾಲರ ತೊಟ್ಟಿಲ ಕಟ್ಟಿ, ಜಗುಬಾರೆ ಸುಂದರಿ ನಂದ ಕುಮಾರಿ, ಜೋ ಜೋ ಕಂದ ತೂಗಿರಿ ಬಂದ. ಜೋರಾಗಿ ಬಂದ. ಲಿಂಬಿಯ ವನದಾಗ ರಂಬೆರ ತೊಟ್ಟಿಲ ಕಟ್ಟಿ, ಲಿಂಬಿಯ ವನದಾಗ ರಂಬೆರ ತೊಟ್ಟಿಲ ಕಟ್ಟಿ, ಜಗುಬಾರೆ ಸುಂದರಿ ನಂಬಾರೆ ಸುಂದರಿ ಕುಮಾರಿ, ಜೋ ಜೋ ಕಂದ ತೂಗಿರಿ ಬಂದ, ಜೋ ಕಂದ ತೂಗಿರಿ ಬಂದ, ಜೋ ಜೋ ಕಂದ ತೂಗಿರಿ ಬಂದ. ಹಿಂದಿನ ಅಂದ್ರೆ
ಹರಿಪಕ್ಕರಕ ತೋಡಲ್ಲಿ.
ನೀಲವನ್ನಿಯ ಪತ್ರೆ ನೀರೊಳಗಾಡುವುದು ನೀಲ. ಆ ಕಡೆ ತಗೋ.
ನಮ್ಮ ಕಡೆ ನಾವು ಹೆಂಗೆ ಹೆಸರಿಡ್ತೀವಿ ನೋಡ್ರಿ ಹುಡುಗರಿಗೆ. ಅವ್ರ ಪುಪ್ಪು, ಇವರು ತಾಯಿ.
ಮ್ಯಾಲಿಂದ ಕೊಡು ತಾಯಿ, ಮ್ಯಾಲಿಂದ ಕೊಡುವ. ಹಾ, ಕೊಡು ಮ್ಯಾಲಿಂದ.
ಬಗ್ಗಸ್ರಕಿಂತ ರಜೆನ ಭಾಳ.
La papa disco. ಮೂರು ಸಲ ಆತ, ಇನ್ನು ಎರಡು ಸಲ ತಗೊಳ್ರಿ. ಕೈ ಬಿಟ್ರಿ ಅಕ್ಕಿ ಮೇಲೆ. ಆ ಥರ ಇದು ಹತ್ತಿನೇ ಇಡ್ಬೇಕು ಅದನ್ನ.
ಹತ್ತಿನ ಇಡ್ಬೇಕಾ?
ಹಾ.
ಹಂಗಾರೆ ಈ ಕಡೆ ಇಡ.
ಬಲಕ್ ಹಾಂ ಕಡೆ ಆಕೈತೆ ನೋಡ್ರಿ, ಬಲಕ್ ರೀ ಇಲ್ಲೇ ಇಡ್ರಿ.
ಹೌದು, ನೀನ ಹಂಗ ಅದ್ರಾಗ ಒಂದ್ ಇಟ್ಟು ಸುಟ್ಟಿದೆ ಅಂದ್ರ ಹೆಸರು ಇಡ್ಬೆ, ಯಾರು ಹೊಡಿಬಿಡ್ರ.
ಯಾರು ಹೊಡ್ಯಕ್ ಹೋಗ್ಬೇಡ್ರಿ.
ಲಾಡ್ಸಾವಲ್ಲಿ ಕೊಟ್ಟಿಟ್ಟ ಕೊಡ್ರಿ ಅಂತೆ. ಬಲಗಡೆ ಕಿವಿ ತಗೋ. ಹಾ.
ಹೊಡೆದ್ರ ಕೈ ಬಿಟ್ಬಿಡ್ತೀನಿ ಅಕ್ಕಿ ತಲಿನ.
ನಾವು ಗಟ್ಟಿ ಹಿಡಿತೀವಿ. ಹಾ, ಲಾಡ್ಸ.
ಲಾಶಾವಲಿ ಲಾಶಾವಲಿ ಕೊಟ್ಟು ತಕೊಂಡ್ರು.
ಅಯ್ಯೋ ಅಯ್ಯೋ.
ಮತ್ತೇನ?
ರಜಿಯಾ.
ಬಾಬಾ ಸಾಹೇಬ್.
ಈಗ ಈ ಕಡೆ ಹೆಸರು ಉಮೇರಾ.
ಉಮೇರಾ. ಉಮೇರಾ, ಉಮೇರಾ, ಐದು ಸಲ ಕಟ್ಟ.
ಉಮೇರಾ ಉಮೇರಾ ಉಮೇರಾ.
ಪಾಪ ಅವ್ರ ಬೆನ್ನ ಏನು ಉಳಿಲಿಲ್ಲ ಬಿಡ.
ಎಲ್ಲಾರು ಕೊಡು.
ಎಲ್ಲಾರು ಎರಡು ಕಾಳು ತಕೊಂಡ್ಬಿಡ್ರಿ ಅದ್ರೊಳಗೇನು. ಸ್ವೀಟ್ ಮಾಡ್ಯಾಳ್ರಿ ನಮ್ಮ ರಜೆ ಇಲ್ಲಿ. ಇಲ್ಲಿ ಹಾಕಿಟ್ಟು ನೋಡ್ರಿ ರಜ್ಜಿ ಒಯ್ರ. ನನಗೆ ಇದು ಪಲ್ಯನ ಅದನ್ನ ಹಾಕಿ ಕೊಡ್ರಿ, ನಾನು ಹಾಕಿ ಕೊಡ್ತೀನಿ. ನೀವು ಕೊಟ್ಟು ಬರ್ದು ಅಷ್ಟು ಮಾಡ್ತೀನಿ. ದಾಲ್ಚೆ ಅದಕ್ಕೆ ಚಮಚೆ ತೊಗೊರಿ, ದಾಲ್ಚೆಕ ಚಮಚೆ ಇಟ್ರಿ ಅದ್ರಾಗ. ಹ್ಞೂ, ಹೊರಗೆ ಕೊಡೋದು ಅದು. ಈಗ ಅನ್ನ ರೀ, ಅನ್ನ ಒಂದು ಡಬ್ರಿ ಒಳಗೆ ಹಾಕೊಂಬಿಡಣ್ರಿ. ಅಂದ್ರೆ ನಮ್ಗೆ ಹಾಕೊಳಕ್ಕೆ ಆಕೈತ್ರಿ. ಇದ್ರೊಳಗೆ ಹಾಕೊಂತೀನಿ ರೀ.
ಮಿಠಾರಿ ಸ್ವೀಟ್.
ಅವ್ನು ಕೊಡಿ ಮತ್ತೆ.
ರಜಾಪ ಬರ್ತಾಳಂತ.
ಹಾಕಿಟ್ಟು ನೋಡಿ.
ಇಲ್ಲಿ ರಜಿಯಾ, ಅಮೀನಾ, ಯಾಸ್ಮೀನಾ, ಅವರಮ್ಮ.
ಚಮಚ ಚೂಡಪ್ಪ.
ಇವರೆಲ್ಲರೂ ಕುಂತಾರ್ರಿ ಇಲ್ಲಿ ಊಟಕ್ಕೆ. ನಾ ಹೋಗಿ ಹೊರಗೆ ಬಂದ್ವಿ. ಉಂಡಿವ ನಾನು. ಅಮೀನಾ, ಊಟ ಮಾಡಿ, ಊಟ ಮಾಡಿ. ಇಲ್ಲ, ಊಟ ಮಾಡಿದ್ರಿ ಬಾ. ಊಟ ಆತು. ಇಲ್ಲ, ನಾವಾಗ ಕರೆದೆ ಮತ್ತೆ ಉಂಡ್ರಿ. ಮತ್ತೆ ಗಾಡಿಯವ್ರು ಒಂದು ಅವಸರ ಮಾಡಕತ್ತಾರ ನಮ್ದೀಗ. ಫೋನ್ ಮಾಡಕತ್ತಾರ ನೋಡಲ್ಲ ಅಲ್ಲಿ. ಅದಕ್ಕೆ ನಾಗ ಸೂಪರ್ ಐತಿ, ಮಸ್ತ್ ಐತೆ ಅಡಿಗೆ. ಉಂಡು ಹೊಡ್ತುಂಬಿಗೆ ಉಣ್ಣಿಮ್ಮ. ನಾವು ಊಟ ಮಾಡೋದು ನೋಡಮ್ಮ. ಎಳ್ನೀರು ಒಂದು ಇಳ್ಸಾಕ ಬಂದ, ಎಳ್ನೀರು ಕುಡಿಬೇಕಂದ್ ನೋಡಮ್ಮ. ನಾ ಒಂದು ಎಳ್ನೀರು ಕುಡಿಬೇಕಂದಿರಿ, ಒಂದು ಎಳ್ನೀರು ಇಳ್ಸಾಕ ಬರ್ಬೇಕಲ್ರಿ ಅವು. ಏನೈತನಮ್ಮ? ಸ್ವಲ್ಪ ಹೊರಗೆ ಬಂದಿರಿಪ್ಪ ನಾವು ಗಾಳಿ ಹವಕ್ಕ. ಹೋಗ್ಬೇಕ್ರಿ ನಾವು ಊರಿಗೆ. ಟೈಮ್ ಆತಲ್ರಿ ಆಗಲಿಗೆ, ಮುಗೀತಲ್ಲ ಎಲ್ಲ ರೀ. ಚಂದ ಅನಿಸ್ತು ರೀ, ಚಲೋ ಅನಿಸ್ತು ನಮಗೂ. ಒಂದು ದಿನ ಟ್ರಿಪ್ ಆದಂಗೆ ಆತ್ರಿ ಇದು, ಟೂರ್ ಆದಂಗೆ ಆಯ್ತು. ಹೋಗನ್ರಿ ಈಗ ನಮ್ಮ ಊರಿಗೆ ನಾವು. ಎಲ್ಲಾರು ಬೀಗ್ರು ಹೋಗಕತ್ರಿ ಈಗ. ಹೋಗೋಣ ಹೇಳ್ರಮ್ಮ ನಾವು. ಆಟೋದ್ರ ಫೋನ್ ಹಚ್ಚ, ಇದು ಗಾಡಿಯವ್ರ ಫೋನ್ ಹಚ್ಚಕತ್ರಮ್ಮ. ಗಾಡಿಯವ್ರ ಬಾ ಅಂತ ಹೇಳ ಸುಲ್ತಾನ. ನಮ್ಮ ನಮ್ಮ ಅಪ್ಸಾರ್ ತಂಗಿಗೆ ಇವು ನೋಡ್ರಿ ಬಟ್ಟಿ. ನಿನಗೆ ಬರಂಗದವನ ಅಪ್ಸ ಇವು? ಇಲ್ಲಲ್ಲ? ಹ್ಞೂ, ಮಸ್ತ್ ಅದಾವಮ್ಮ. ನೋಡು. ನೋಡು. ಉಮೇರನ್ ಬಟ್ಟಿ ರೀ, ಉಮೇರನು. ಇದು ನಾವು ತಗೊಂಬಂದಿದ್ರಿ. ಇದು ನಮ್ಮ ದೊಡ್ಡಮ್ಮ ತಗೊಂಬಂದಿದ್ರಿ. ಇದು ಮಿಡಿ. ಆಮೇಲೆ ಇದು ಖುಷಿ ಆಗ್ತೀರನಾ? ತಡ್ರಿ, ತೆಗಿತೀನಿ ತಡ್ರಿ. ಹಾಂ, ಹಾಕ್ರಿ, ಹಾಕ್ರಿ, ಈಗ ಹಾಕ್ರಿ, ಇಲ್ಲ ಹಾಕ್ರಿ. ಹ್ಞೂ, <laughs> ಮನ್ಕೊಂಡೈತ್ರಿ ಪಾಪು. ಹೋಗಕತ್ರ ನಮ್ಮರ ಯಾವಲ್ರಿ, ನಮ್ಮ ಅಮ್ಮಾರ ಇನ್ನು. ಬಾಯ್ ಅಪ್ಸ. ಇನ್ನೊಬ್ಬಾಕಿ ಮಗಳು ಶಾಲೆ ಹೋಗ್ಯಾಳ್ರಿ ಈಕಿ, ಸಣ್ಣಕಿ ರೀ. ಹ್ಞೂ, ಅರ್ಷಿಯಾ ಸ್ಕೂಲ್ಗೆ ಹೋಗ್ಯಾಳ್ರಿ ಈಕಿ. ಬರಲ್ಲ ಈಕಿ, ಸ್ಕೂಲ್ ಬಿಟ್ರಿ. ಅಮೀನಾ, ಅಮೀನಾ, ಯಾಸ್ಮಿನಾ, ಅಮೀನಾ, ಹೋಗಿ ಬರ್ತೀನಿ. ಹ್ಞೂ, ಹೋಗಿ ಬರ್ತೀನಿ ನೋಡ್ರಿ. ಬಂದೋಗ ಅಮೀನಾ. ನಿಮ್ಮ ಮನೆಯವ್ರು ಕರ್ಕೊಂಡ್ ಬಾ. ಬಂದಿರಿ ನಾವು ಕಾರ್ ಹತ್ತಾಕ್ರಿ ಈಗ. ಹಾಂ ರೀಪ, ನಾನು ಹಿಂದೆ ಕುತ್ಕೊಂಡಿರಿ ಈಗ. ಯಾವ ಚೀಲ ತಗೊಂಡ್ರಮ್ಮ?
ಸ್ಟಾರ್ ಬ್ಯಾಗ್.
ನಮ್ದು ಪವರ್ ಬ್ಯಾಂಕ್ ಐತ್ರಿ ಅದ್ರಾಗ, ಪವರ್ ಬ್ಯಾಂಕ್.
ಏನು ವಿಷಯ ಗೊತ್ತಾಗಿತ್ತು?
<laughs> ಸಿಗ್ಗಾವಿ ಬಂದಿರಿ ನಾವು. ಸಿಗ್ಗಾವಿ ಬಂದು ಮತ್ತೆ ಚಹಾ ಕುಡಿತಾರಂತ್ರಿ ಇಲ್ಲಿ. ನಾವಂತ ಕೆಳಗೆ ಆಗಂಗಿಲ್ಲ ತಗೋರಿ, ನಾವು ಕುತ್ಕೊಂಡ್ಬಿಟ್ಟು ಹಿಂದಿರಿ.
ಇಳ್ದು ಹೋಗ್ಬೇಕಾ ನೀವು?
ಹೋಗ್ಲಿರಿಪ್ಪ, ನಾವು ಹಿಂದೆ ಇಳಿದು.
ಮಿರ್ಚಿ ಮಿರ್ಚಿ ತಗದ್ ಹೆಂಗ?
ಹೋಗಂತವ್ರು ಸುಲ್ತಾನ್ ರೀ. ಎಲ್ಲಿ?
ಚಾಬಿ ಕೌಲೆ ಕಾಣವನೆ.
ಇಲ್ಲೇ ಚಹಾ ಕುಡಿದ್ರಿ ನಾವು ಕುತ್ಕೊಂಡು. ಕೆಳಗೆ ಇಳಿಲ್ರಿ, ಯಾಕಂದ್ರೆ ಹಿಂದೆ ಕುಂತ್ಬಿಟ್ಟಿವಿ ನಾವು ಇವತ್ತು ಈಗ. ಹಂಗಾಗಿರ್ಲಿ, ಹತ್ತದು ಇಳೋದಾಗತ್ತೆ ಅವ್ರಿಗೆ, ಸರಿಸ್ಬೇಕು ಮತ್ತು ಅಮ್ಮಾರ ಅಂತಂದು. ಸೆಕೆ ಜಾಸ್ತಿ ಆಕತ್ರಿ. ಗಾಡಿ ನಿಂತ್ಕೊಂತಂದ್ರೆ ಹೋಗಕತ್ರ ಗಾಳಿ ಬರತ್ತೆ.
ಗಾಳಿ ಬರ್ತೈತಿ.
ಹ್ಞೂ ರೀ, ನಿಂತ್ಕೊಂತ ಅಂತಿದ್ರ ಭಾಳ ಸೆಕೆ.
ಹೌದವ್ವ ಯವ್ವ.
ಸುಲ್ತಾನ್ ಅವ್ರು ಬರಲೇ ಇಲ್ಲ ರೀ ಇನ್ನು. ಎಲ್ಲಿ ಹೋಗ್ಯಾರೇನು ಅವ್ರು ಚಹಾ ಕುಡಿಯಕ್ಕೆ? ಚಹಾ ಕುಡಿಯಕ್ಕೆ ಎಲ್ಲಿ ಹೋಗ್ಯಾರೇನ್ರಿ ಅವ್ರು? ಎಷ್ಟು ಗದ್ದಲ ಐತೆ ನೋಡ್ರಿ ಸಿಗ್ಗಾವ್ನು. ನಮ್ಮ ಸುಲ್ತಾನ ಮಿರ್ಚಿ ಇರ್ತಂಬಾರು ಅಂದೆ, ಸುಲ್ತಾನ್ ಬರಲೇ ಇಲ್ಲ. ಇಲ್ಲ ಗರಿ ಗೋಪನ ಕೊಪ್ಪ ಬಂದಿರಿ ನಾವು. ಅಯ್ಯೋ, ಇರ್ಲಿ ತಗೋರಿ, ಹೋಗಿ ಬರ್ರಿ. ಬರ್ತಿ ತಗೋರಿ ಮಾಮ, ಮತ್ತೆ ಬರ್ತಿ ತಗೋ ಮತ್ತೆ ಆಪ್ರಿನ ಆಮ. ಇಲ್ಲಿ ತಗೊಮ್ಮ, ಮತ್ತೆ ಬರ್ತಿ ತಗೋರಮ್ಮ.
ಅಮ್ಮಿ.
ಅಯ್ಯ ಅಯ್ಯ, ಬರಲ್ಲ ಏನು ದೂರದಿರನ?
ಹುಡುಗರ್ಕು ಹೋಗಂಗ ಗಾಡಿ ಕರ್ ಲೇಕು ಜಾಕು ಮುರ್ಗೆ ಗಿರ್ಗೆ ಕಾಕು ಮಸ್ತ್ ಪಕ್ಕ ಖಾಕಂಗೆ ಒತ್ತೆ ಜನೆ ಬಿ. ಹಾ.
ಹೋಗಿ ಬರ್ರಿಮ್ಮ.
ಎತ್ತಾಗ ಸಬ್ತಿ ನೋಡ್ಬಾ, ಕಾರು ಮುಂದಕ್ಕೆ ತಗೊಂಡ್ ತಗ ನೋಡು.
ಜಾಗತ್ತದಿ.
ಹೋಗಿ ಬರ್ತೀವಿ ನೋಡ್ರಿ. ಹಾಂ, ಟೈಮ್ ಆಗಲ್ಗೆ 6:30 ಆತ್ರಿ. ಬಂದ್ವಿ ನಾವು ಈಗ. ಬಂದ ತಕ್ಷಣ ನಮ್ಮ ಸಬ್ಸ್ಕ್ರೈಬರ್ ಬಂದಾರ್ರಿ, ನಮ್ಮ ಸೀರೆ ನೋಡಕ್ ಬಂದಾರಿ ಅವರು, ಕಸ್ಟಮರ್ ಬಂದಾರ್ರಿ ಈಗ. 6:20 ತೋರ್ಸಾಕತ್ರಿ. ಸರಿ ರೀ. ಇವು ಪ್ಲೇನ್ ರೀ, ಇವು ವರ್ಕ್ ಬ್ಲೌಸಿನು ಅಂತಾರಲ್ರಿ ಅವ್ರಿ ಅವು. ಇದು ನೋಡ್ರಿ, ಫುಲ್ ವರ್ಕ್ ಅಂತ. ಹಾಂ, ಗ್ರೀನ್ ಹೋತ್ರಿ ಅದು. ಹಾಂ, ಅಂದ್ರ ಇಲ್ಲಿಂದ ಹಿಡ್ದು ಸೆರಗು ಆಮ್ಯಾಕ ಇಲ್ಲಿದ್ದೆಲ್ಲ ಫುಲ್ ಗ್ರ್ಯಾಂಡ್ ಬರತ್ರಿ. ನೀರ್ಗಿಗೆಲ್ಲ ಸ್ವಲ್ಪ ಅರ್ಧ ಬರತ್ತಿಲ್ಲ. ಹಾಂ, ಅರ್ಧ ಬರತ್ತಿಲ್ಲ. ಹಾಂ.
ಇಲ್ಲ ಐತ್ ನೋಡ್ರಿ, ಇದೊಂದು ಕಲರ್ ಐತ್ ನೋಡ್ರಿ ಇದ್ರೊಳಗೆ.
ಬಂಗಾರ ಕಲರ್.
ಯಾವ್ದ್ರಿ?
ಮೆಹಂದಿ ಕಲರ್ ನೋಡಿ, ಮೆಹಂದಿ ಕಲರ್, ಮೆಹಂದಿ ಕಲರ್ ಐತಿ, ಮೆಹಂದಿ ಕಲರ್.
ಕಲರ್ ಬಿಟ್ಟೆನಲ್ಲ, ಕೆಳಗೆ ಇಟ್ಟೇನಿ.
ಹಾಂ, ಐತಿ ನೋಡ್ರಿ.
ಇದ್ರೊಳಗೆ ಇವು ಮೂರ ಪೀಸ್ ರೀ ಇರುವು.
ಇದ್ರೊಳಗೆ ರೀ.
ಇನ್ನ ಬ್ಯಾರೆದ್ರೊಳಗ ಅಂತಂದ್ರ ನೀವು ಬಿಟ್ಟಿರಲ್ಲ ಗ್ರೀನ್ ಕಲರ್ ಬೇಬಿ ಪಿಂಕ್ ಬಾರ್ಡರ್ ಅದು ಹೇಳತ್ರಲ್ರಿ ನೀವು.
ಅದಲ್ಲ, ಇದರ ಟೈಪ್ ಅಲ್ಲ ಅದು.
ಇದ್ರೊಳಗೆ ಟೈಪ್ ಅಲ್ರಿ ಅದು.
ಹೆಂಗದವ್ರಿ ಇವು ಸೀರೆ? ಮೆತ್ತಗದವ, ಹೌದಿಲ್ರಿ?
ದಡಿ ಸೀರೆ ಒಳಗ ಇದೊಂಥರ ಬೇರೆ.
ಇಲ್ಲ ಐತ್ ನೋಡ್ರಿ.
ಅದ ನಿನ್ ಬಿಟ್ಟಿದ್ನಲ್ಲ.
ಅಯ್ಯೋ, ಅದು ಅರಿಪ ಪಸಂದ್ ಮಾಡಿ ಇದು ಮಾಡಿ ನೋಡ್ರಿ ಅದನ್ನ.
ಇದ್ರೊಳಗೆ ಕಲರ್ ಅದಾವ ನವಿ?
ಒಂದ್ ಕಲರ್ ಐತ್ರಿ.
ಬಾರ್ಡ್ರ್ ಐತಲ್ರಿ, ಬಾರ್ಡ್ರಿಂದ ಒಂದು ಕಲರ್ ಐತೆ ಅದ್ರಾಗ.
ಇಲ್ಲ ಐತ್ ನೋಡ್ರಿ.
ಇದು ಕೇಕ್ ಬಂದಿತ್ತಲ್ಲ ಕಲರ್, ಅದನ್ನ ಅಪೋಸಿಟ್ ಬಂದೈತಿ ಇದಕ್ಕೆ.
ಅದು
ಇಲ್ಲ, ಅದು ಚಾಕ್ಲೇಟ್ ಏನೇನು ಮರೂನ್ ಕಲರ್ ಬಂದೈತಿ ನೋಡ್ರಿ ಅದು.
ಹಾಳಿ ತೆಗ್ದಿದ್ದ ಹಂಗ ಕಾಣತೈತ್ರಿ ಅದು.
ಅದಕ್ಕೆ ಪರ್ಪಲ್, ಡಾರ್ಕ್ ಪರ್ಪಲ್ ಇದು.
ಬ್ಯಾಡ ಉಳ್ದಾನ ಇದ್ರ.
ಹೆಂಗ್ರಿ ರೇಟ್?
ನೋಡ್ರಿ, ಈ ಬ್ಲೌಸ್ ನೋಡ್ರಿ ಎಷ್ಟು ಚಂದ ಐತಿ.
ಬುಟ್ಟ ಬುಟ್ಟ ಬಂತನ, ಬಾರ್ಡರ್ ಬಂದಿಲ್ಲ ನವಿ?
ಐತಲ್ರಿ ಅದ ಬಾರ್ಡ್ರ್, ನೀವು ಹಿಡಿದಿರಲ್ರಿ ಈಗ ಬ್ಲೌಸಿಗೆ ಬಾರ್ಡ್ರ್ ಅದು.
ಇದೆಷ್ಟು?
ಅಗಲ ಐತ್ರಿ ಅದು, ಮಡ್ಚೈತಿ ನೋಡ್ರಿ ನಡಕ್ಕೆ.
ನೋಡ್ರಿ.
ಅಷ್ಟು ಬಾರ್ಡ್ರ್ ಬಂದಿರತ್ರಿ ಅದು. ದೊಡ್ಡದು ಬಂದ್ರೆ ತಗ್ಸಾಕತ್ತಾರ ಬಾರ್ಡ್ರ್, ಸಣ್ಣ ಗಿಡ ಸಾಕತ್ತಾರ ಸೀರಿಗ್ರಿ.
ಅದನ್ನ ತೋರ್ಸು.
ಮದಿ ಒಳಗೆಲ್ಲ ಈಗ ಇಂಥವು ಟ್ರೆಂಡ್ ನಡ್ದ್ಬಿಟ್ಟಾರ ಈಗ, ಮದ್ಮಕ್ಳು ಸಹಿತ ಇವನ್ನ ಹಾಕಾಕತ್ತಾರ.
ನಮ್ಮ ಮೊನ್ನೆ ನೋಡಿದೆ ರೀ, ನೋಡಿ ಇಂಥ ಸೀರೆ ತಗೋಕ್ ನೋಡಿ ಮಸ್ತ್ ಕಾಣ್ತೈತಿ ಮಮ್ಮಿ ಅಂತ.
ಇದ್ರಾಗ ತರ್ಸವಿ, ಈ ತರ ಬೇಬಿ ಪಿಂಕ್ ಒಳಗ ಇದು ಐತಿ ನೋಡಿ.
ಟೆಂಟ್ ಅದಾವೇನ್ರಿ?
ಈ ಕಲರ್ ಐತಿ ಅಲ್ಲ, ಈ ಕಲರ್ ಐತಿ.
ಕಲರ್ ಗ್ರೀನ್ ಅದಾವ ಬಿಡ, ಆದ್ರೆ ಇದೊಂಥರ ಬಾರ್ಡರ್ ಬೇರೆ ಐತಿ.
ಇದು ಚಂದ ಐತ್ರಿ ಇದು.
ಈ ಕಲರ್ ಅದಾವು, ಗ್ರೀನ್ ಅದಾವು ಎಲ್ಲಾನು ಭಾಳ.
ಬ್ಲೂ ಕಲರ್ ಅದ ಐತೆನ?
ಬ್ಲೂ ಕಲರ್ ಒಂದು ಐತಿ.
ಇದು ಯೆಲ್ಲೋ ಕಲರ್ ಐತೆನ?
ಸರಗ.
ಇದು ವಿಡಿಯೋ ಬಿಟ್ಟಿದ್ದೆಲ್ಲ ನೋಡೇನವಿ. ಇದು ತೋರ್ಸು, ಬಾರ್ಡರ್ ತೋರ್ಸು.
ಬ್ಲೌಸ್ ಇಲ್ಲ ಐತಿ ನೋಡ್ರಿ.
ಬ್ಲೌಸ್ ಇದು. ಬ್ಲೌಸ ಒಂಥರ ಬೇರೆ.
ಏಕ ಬಂದೈತಲ್ಲ ಅದು ಒಂದು ಸೇಮ್.
ಇಲ್ಲ ಇಲ್ಲ ರೀ, ನೀಲಿದ ಐತಿ ಅದು, ಸೀರೆ ಐತಿ, ಬ್ಲೌಸ್ ಅದು ಬಂದೈತ್ರಿ. ತೊಗೊಂಡು ಹೋದ್ರಿಪ್ಪ ಅವರು ಸೀರೆ. ಒಬ್ಬರು ಒಂದು ಸೆಲೆಕ್ಟ್ ಮಾಡಿ ಹೋಗ್ಯಾರಿ, ಒಬ್ರು ಒಂದು ತೊಗೊಂಡು ಹೋದ್ರ. ನಾಳೆ ಬಂದು ಅವ್ರು ತೊಗೊಂಡು ಹೋಗ್ತೀವಿ ಅಂದ್ರೆ ಆಯ್ತು ರೀ ಅಂತಂದು ಹೇಳಿದೆ. ಈಗ ನೀರು ಬಿಟ್ಟಾರಿಪ್ಪ, ನಮ್ಮದು ಕೆಲಸ ಈಗ ನೋಡ್ರಿ, 7 ಗಂಟೆ ಆತು ಆಗ್ಲಿಗೆ ಟೈಮ್. ಹೌದೇನು ರೀ? ಒಂದು ಸ್ವಲ್ಪ ಚಹಾ ಮಾಡ್ಕೊಂಡು ಕುಡ್ದು ನೀರು ತುಂಬಕ್ಕೆ ರೆಡಿ ಮಾಡ್ಕೊಂತೀವಿ ರೀ. ಈಗ ಅವ್ನು ಹಂಗೆ ತೊಳೆದು ಬಿಡ್ತೀನಿ, ತಿಕ್ಕಲ್ಲ ಇವತ್ತು ಹಂಡೆ ಗಿಂಡೆ ಎಲ್ಲ ಹಂಗೆ ತೊಳೆದು ತುಂಬಿಡ್ತೀವಿ. ಮೊನ್ನೆ ತಿಕ್ಕಿನಿ. ಇಲ್ಲ ರೀ, ದೇವ್ರ ದೀಪ ಹಚ್ಚಾಕತ್ಲ ರೀ. ನಾನು ಒಂದ್ ಸ್ವಲ್ಪ ಅಡುಗೆ ಮಾಡ್ಬೇಕಂತ್ರಿ, ಮತ್ತು ನೀರೊಂದು ತುಂಬ್ತಾ ಅಲ್ಲಕ್ಕೆ. ನೀರು ತುಂಬ್ತೀಯಮ್ಮ ನೀನು? ನಾನು ಇದು ಮಾಡಲಿ, ಅಡುಗೆ ಮಾಡ್ಲಾ?
ಅಡುಗೆ ಮಾಡ್ಬಿಡು. ಮತ್ತೆಲ್ಲ ಒಬ್ಬ ಕುಂತ್ರ.
ಏ ಇಲ್ಲ ತಗ, ನಾನು ಮಾಡ್ತೀನಿ ತಗ. ಆಕಿನೂ ಮಕ್ಕೊಂದಾಳ ಅರಿಫನ್ನು ಎರ್ಷಿಯನ.
ಅರ್ಬಿ ಒಬ್ದಿನ ಬಾಂಡೆನು ನೀ ಬೆಳಗ್ಗೆ ನಿನ್ ರಾತ್ರಿ ತಿಕ್ಕಿದ್ದೆ ನೀನು, ಬೆಳಗ್ಗೆ ಚಹಾ ಕುಡ್ದಿದ್ದು ಅಷ್ಟೇ ಇಲ್ಲ.
ಹಾಂ, ಭಾಳ ಇಲ್ತವ.
ಅದಕ್ಕೆ ಬಾಂಡೆ ತಿಕ್ಕೊಂಬರ್ತೇನೆ.
ನಮ್ಮ ಈಕೆ ಅರ್ಶಿಯ ಸಾನಿಯ ಕುಡಿ ಮಾಡಾಕತ್ರಿಪ್ಪ ರೊಟ್ಟಿ. ನಾನು ಈ ಕಡೆ ಬಂದೆ, ನಾದ್ ಕೊಟ್ಟು ಹಿಟ್ಟ ಮಾಡಿ ಬಾಂಡೆ ಈಗ ತಿಕ್ಕಲ್ ಬಿಡು, ಇದ್ರು ಅವಾಗ ಬೆಳಗ್ಗೆ ನೋಡ್ತೀನಿ ನಾನು. ಕಾಲು ಭಾಳ ನುಸಾಕತ್ತಾವ ಅರ್ಶಿಯ, ಕಾಲು. ಆ ಕಾಲು ನುಸೋದಕ್ಕೆ ನಿಮ್ಗೆ ರೊಟ್ಟಿ ಮಾಡಕ್ಕೆ ಬಿಟ್ಟು ಬಂದೆ ನಾನು, ಗೊತ್ತೈತೇನ?
ಮತ್ತೆ ಕಾಲು ಭಾಳ ನೋಸಕತ್ತಮ್ಮ, ಕಾಲು ಭಾಳ ನೋಸಕತ್ತ. ಮೊದಲು ಅದನ್ನ SLC ಮುಗಿಸ್ರಿ, ಆಮ್ಯಾಕ ನೋಡೋಣಂತ.
ಆ ಕಾಲೇಜಿಗೆ ಫಸ್ಟ್ ಹೋಗಿ ಫಾರ್ಮ್ ತುಂಬಬೇಕು.
ಹೌದಾ? ಹಾಂ, ನೋಡೋಣಂತ, ಹೋಗೋಣಂತ.
ಶನಿವಾರ ಹೋಗೋಣ.
ಆಮ್ಲೆಟ್ ಹಾಕತ್ತಾರಿ ಮಮ್ಮಿಲಿ.
ಹ್ಞೂ, ನಮ್ಮ ಅಮ್ಮರಿಗೆ ಅದು ಊಟ ಕೊಟ್ಟೆ, ಹಬ್ಬ ಕೊಟ್ಟೆ, ಉಣ್ಣಾಕತ್ತಾರ ಅವ್ರು. ನಾನು ಉಂಡೆ. ನನ್ನ ಮಗ ಈಗ ಬಂತ ಇವಾಗ ಕೆಲ್ಸಕ್ಕೆ ಹೋಗಿದ್ದು. ಟೈಮ್ ಎಷ್ಟಾಯ್ತು? 9:30 ಬಂದ ನೋಡು. ಅವನಿಗಿದೀಗ ಆಸಿಫ್ಗ ಆಮ್ಲೆಟ್ ಹಾಕಿ ಊಟ ಕೊಡ್ತೀನಿ. ಮತ್ತು ನಾ ಅಲ್ಲಿ ಹತ್ತೊಂಬತ್ತರೊಳಗೆ ಇದು ನಮ್ಮ ಸಬ್ಸ್ಕ್ರೈಬರ್ ಬಂದ್ರಿಪ್ಪ. ಭಾಳ ಅಂದ್ರೆ ಭಾಳ ಖುಷಿ ರೀ ಅವ್ರಿಗೆ. ನಾವು ನೋಡಿದ ತಕ್ಷಣ ನನಗೂ ಅಷ್ಟು ಖುಷಿ ಆತ್ರಿಪ್ಪ ಅವ್ರು ನೋಡಿ. ಲಾಸ್ಟ್ಗೆ ಇದನ್ನ ಎತ್ಬಿಟ್ರಿ ನಕಾಪ, ನಾನು ಬಂದಾಬಿಡ್ತೀನಿ ತಡ್ರಮ್ಮ ಅಂತೇಳಂದೆ. ಆಮೇಲೆ ನಮ್ಮ ಆರಿಫ್ ಹೇಳ್ದ, ಹೌದ್ರಿಪ್ಪ, ಮತ್ತು ಆಮೇಲೆ ಡಿಲೀಟ್ ಮಾಡಿರಿ ಅಂತ ಹೇಳಿದ್ರೆ ಆಗಂಗಿಲ್ಲ ರೀ ಅದು ಅಂತಂದು ಹೇಳ್ದೆ. ಇಲ್ಲ, ಏನು ಡಿಲೀಟ ಮಾಡೋಕೆ ಹೋಗ್ಬೇಡ್ರಿ, ನೀವು ನನಗೆ ನೀವು ನೋಡಷ್ಟು ಖುಷಿ ಆಗಕೈತಿ ಅಂತಂದು ಹೇಳಿದ್ರೆ ಖುಷಿ ಆತ್ರಿಪ್ಪ. ನಿಮ್ಮನ್ನು ನೋಡಿರಿ, ಬರ್ತೀವಿ ಒಮ್ಮೆ ಅಲ್ಲಿ ದರ್ಗಾ ಕಡೆ ಐತಿ ಅಂತ ಅವ್ರನ್ನಿ ಹೋದ್ನಿ ಅಂತ ಹೇಳಿದ್ರೆ ಈ ಸಲ ಖಂಡಿತವಾಗ್ಲೂ ಹೋಗ್ಬರ್ತೀನಿ ರೀ ಅವ್ರ ಮನಿಗೆ ರೀ. ಯಾಕಂದ್ರೆ ಎಷ್ಟು ನಮ್ಗೆ ಹಚ್ಕೊಂಡು ಅವ್ರು ಮಾತಾಡಿದ್ರು ಅಂತ ಹೇಳಿದ್ರೆ ಪಾಪ ಬಿಡಾಕ ತಯಾರಿಲ್ರಿ ಅವ್ರು. ಬರ್ರಿ ಬರ್ರಿ ಹೋಗೋಣ ಅಂತ ಹೇಳಂದು, ಇನ್ನೊಂದು ಸಲ ಬಂದಾಗ ಬರ್ತೀನಿ ತಗೋರಮ್ಮ ಅಂತ ಹೇಳಿದೆ. ಉರುಸ್ ಐತಿ, ಉರುಸಿಗಾರ ಬರ್ರಿ ಅಂತಂದು ಹೇಳ್ಯಾರ. ಬರ್ತೀವಿ ತಗೊಳ್ರಿ ಅಂತಂದು ಹೇಳಿವ್ರಿ. ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.